ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚರಣ್ ರಾಜ್, ತೋಟಗಾರಿಕಾ ತಜ್ಞ, IAL fertilisers. ಇವತ್ತು ಕೇರಳಾಪುರ ಬೆನಕ ಟ್ರೇಡರ್ಸ್ ಅವ್ರನ್ನ ಒಂದು ಸಂಬಂಧಪಟ್ಟ ರೈತರು ಫೀಲ್ಡಿಗೆ ನಾವು Chilli ಫೀಲ್ಡಿಗೆ ಬಂದಿದ್ದೇವೆ. ಇದು ನೋಡ್ತಾ ಇರ್ಬೋದು SPS ತಳಿ. ಇದು ಯಾವೂರು?
ಕೆಬ್ಬೆಕೊಪ್ಪಲು.
ಕೆಬ್ಬೆಕೊಪ್ಪಲು ಗ್ರಾಮ. SPS ತಳಿಯನ್ನು ಹಾಕಿದ್ದಾರೆ.
ಕಳೆಯಲ್ಲಿ
ಇದರಲ್ಲಿ ನೀವು ಯಾವುದೇ ರೀತಿ ಅಬ್ಸರ್ವ್ ಮಾಡ್ಬೋದು, ಇದರಲ್ಲಿ ಯಾವುದೇ ರೀತಿಯ ಒಂದು ಮೈಟ್ಸ್ ಆಗಿರ್ಬೋದು ಅಥವಾ ಬ್ಲ್ಯಾಕ್ ಥ್ರಿಪ್ಸ್ ಆಗಿರ್ಬೋದು ಯಾವುದೇ ರೀತಿ ಇಲ್ಲ. ಫ್ರೂಟ್ ಸೆಟ್ಟಿಂಗ್ ಕೂಡ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಫ್ರೂಟ್ ಸೆಟ್ಟಿಂಗ್ ಇದೆ.
ಈ ಕಡೆ ತೋರಿಸಿ,
ಕಾಯಿ ನೋಡಿ ಇಲ್ಲಿ ಫ್ರೂಟ್ ಸೆಟ್ಟಿಂಗ್ ಯಾವ ಥರ ಇದೆ ಎಲ್ಲ ಅಬ್ಸರ್ವ್ ಮಾಡಿ. ಕಾಯಿ
ಅದ್ರಲ್ಲಿ ತೋರಿಸಿ ಚೆನ್ನಾಗಿದೆ.
ಕೂಡ ಚೆನ್ನಾಗಿ ಕಾಯಿ ಹಿಡಿದಿದೆ. ಫ್ರೂಟ್ ಸೆಟ್ ಕೂಡ ಆಗಿದೆ. ಸ್ಟಾರ್ಟಿಂಗಲ್ಲಿ ಸರ್ ಇವ್ರಿಗೆ ಏನೇನು ಕೊಟ್ಟಿದ್ರಿ ಸರ್?
ಸರ್, ಅದೇ ಇವ್ರಿಗೆ ಹೇಳದ್ನ ಅವಾಗಲೇ ಹೇಳ್ದಂಗೆ ನಾನು ಗೊಬ್ಬರ 10-26 ಫಸ್ಟು, ಅದ್ರ ಜೊತೆಗೆ ನ್ಯೂಟ್ರಿಕಿಟ್ ಕೊಟ್ಟಿದ್ದೀನಿ IAL ಕಂಪ್ನಿದು. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಇದೇ ಫೀಲ್ಡ್ ಅಂತಲ್ಲ, ಯಾವ ಫೀಲ್ಡ್ಗೆ ಹೋದ್ರೂ IAL company ನ್ಯೂಟ್ರಿಕಿಟ್ಟನ್ನು ಬಳಸಿದ್ರೆ ರೈತರು ಭಾಳ ಉಪಯೋಗ ಇದೆ. ಒಂದು ಸರಿ ತೊಗೊಂಡವರು ಇನ್ನೊಂದು ಸರಿ ಕೇಳ್ಕೊಂಬರ್ತಾರೆ.
ಓಕೆ, ಅದರಲ್ಲಿ ಸೂಕ್ಷ್ಮ ಪೋಷಕಾಂಶಗಳು ಮೇಜರಾಗಿ ಹೂವು ಕಟ್ಟಲಿಕ್ಕೆ ಬೋರಾನ್ ಬೇಕಾಗಿರ್ತದೆ. ಬೋರಾನ್ ನ್ಯೂಟ್ರಿಕಿಟಲ್ಲಿ ಇರ್ತದೆ, ಜಿಂಕ್ ಇರ್ತದೆ. ಸುಳಿ ಚೆನ್ನಾಗಿ ಬರಲಿಕ್ಕೆ, ರೋಗ ನಿರೋಧಕ ಶಕ್ತಿ ಬರಲಿಕ್ಕೆ ಬೇಕಾದಂಥ ಎಲ್ಲ ಲಘು ಪೋಷಕಾಂಶಗಳು ಕೂಡ ನ್ಯೂಟ್ರಿಕಿಟಲ್ಲಿ ಇರ್ತದೆ. ಸತೀಶ್ ಅಂತೇಳಿ ರೈತರು ನಮ್ಮ ಜೊತೆಯಲ್ಲಿದ್ದಾರೆ. ಸರ್, ಮೊದಲೆಲ್ಲ ಏನೇನು ಪ್ರಾಬ್ಲಮ್ ಇತ್ತು ಸರ್ ನಿಮ್ಮಲ್ಲಿ?
ಸರ್, ಇದು ನಾವು ನೆಟ್ಟಾಗಲೇ ಗಿಡದಲ್ಲಿ ಸಣ್ಣ ಸೊಸಿ ಇದ್ದಾಗಲೇ ಮುಟ್ರು, ಅದೇ ಮುದುರು ರೋಗ ಬರೋದು.
ಹಾಂ ಸರ್. ಹಾಂ ಸರ್,
ಅದಾದಮೇಲೆ ಒಂದ್ಸಲ ಇವ್ರ ಹತ್ರ ಇದನ್ನು ತೊಗೊಂಡ್ವಿ, ಯಾವುದು ಸ್ಪ್ರೇ ಮಾಡಿದ್ವಿ, ಯಾವುದು ಕೆಮಿಕಲ್ಲೇ ಕೊಟ್ಟಿರೋದು.
ಸ್ಪ್ರೇ ಮಾಡಿದ್ದೀರಾ? Okay okay
ಒಂದ್ಸಲ ಸ್ಪ್ರೇ ಕೊಟ್ಮೇಲೆ ಮತ್ತೆ ಮೊದಲನೇ ಸಲ ಗೊಬ್ಬರ ಕೊಟ್ಮೇಲೆ ತುಂಬ ಗಿಡ ಉದ್ದ ಬೆಳೆದ್ಬಿಡ್ತು.
okay
ನಾವು ಇದನ್ನ ಯಾವುದೇ ಸುಳಿ ಮುರಿಬೇಕು, ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ಐಡಿಯಾಸ್ ಇರಲಿಲ್ಲ.
okay
ಹಾಗಾಗಿ ಮ್ಯಾಕ್ ಬಂದ್ಬಿಡ್ತು. ಬಂದಮೇಲೆ ಒಂದು ಸುಮಾರು ಮೇಲ್ ಬಂದಮೇಲೆ ಸುಳಿ ಮುರಿದು ಆಮೇಲೆ ಮತ್ತೆ ಇನ್ನೊಂದು ಸಲ ಸ್ಪ್ರೇ ಕೊಟ್ಟರು.
okay.
ಯಾವುದೋ ನಿಮ್ಮ IAL ಇದ್ರದ್ದೇ, ಅದು ಯಾವುದೋ ಬೇರೆ ಯಾವುದು ಅಂತ ಅದ್ರ ಹೆಸರು ಗೊತ್ತಿಲ್ಲ, IAL
Virat ಮತ್ತು
Virat
brand ಅಷ್ಟೇ ಗೊತ್ತಿರೋದು ನಮಗೆ.
ಓಕೆ
ಅದರದ್ದು ಕೊಟ್ಟರು. ಅದು ಸ್ಪ್ರೇ ಕೊಟ್ಮೇಲೆ ಗಿಡ ಚೆನ್ನಾಗಿ ಹೊಡೀತು, ಮತ್ತು ಮ್ಯಾಕ್ ಬೆಳೆದು ಬಂದಿದೆ. ಈಗ ಹೂವು ಚುಟ್ಟು ಕಾಯೆಲ್ಲ ಕಾಯಿಗೆಲ್ಲ ಬಿಡೋ ಮಟ್ಟಕ್ಕೆ, ಕೀಳೋ ಮಟ್ಟಕ್ಕೆ ಬಂದಿದೆ.
ಸರ್, ನಿಮ್ಮ ನಂಬರ್ ಹೇಳಿ ಸರ್.
ಮಟ್ಟಿಗೆ ಸರ್, ನನ್ನ ಹೆಸರು, ನನ್ನ ನಂಬರು 9900605747.
ಸರ್, ನಿಮ್ಮ ನಂಬರ್ ಹೇಳಿ ಸರ್.
9900633604.
ರೈತರು ಸುತ್ತಮುತ್ತ ಕೇರಳಾಪುರ ಸುತ್ತಮುತ್ತ ಏನಾದ್ರು Chilli ನಿಮ್ದು ಏನಾದ್ರು ಮೆಣಸಿನ ಗಿಡ ಇತ್ತು, ಏನಾದ್ರು ಮುದ್ರೆ ಏನಾದ್ರು ಇತ್ತಂದರೆ ಬೆನಕ ಟ್ರೇಡರ್ಸ್ ಅವ್ರನ್ನ ಸಂಪರ್ಕಿಸ್ಬೋದು. ಉತ್ತಮ ಒಂದು ಔಷಧಿಯನ್ನು ನೀವು ಪಡಿಬೋದು. ಧನ್ಯವಾದಗಳು.